ಇಂದಿನ ದಿನ ನಾವು ಭೇಟಿಯಾಗಕ್ಕೆ ಬಂದೀವಿ. ಅದು ಎಲ್ಲಿ ಅಂತಂದರೆ ಚೆನ್ನಮ್ಮಾಜಿಯ ಕಿತ್ತೂರಿನ ಕೋಟೆ. ಇಲ್ಲಿ ಓ ಎಷ್ಟು ಹತ್ತಿರಪ್ಪ ಪ್ಲೇಸ್. ಕಿತ್ತೂರೊಳಗೆ ಸಂಗೊಳ್ಳಿ ರಾಯಣ್ಣ ಹಾಗೆ ಚೆನ್ನಮ್ಮ ಅವರು ಏನು ಆಡಳಿತ ಮಾಡ್ತಿದ್ರಲ್ಲ, ಅವ್ರು ಇರುವಂಥ ಕೋಟೆ ಇಲ್ಲೇನು ತಾವು ನೋಡ್ತಿದ್ರಲ್ಲ, ಇದೇ ಕೋಟೆ. ಇದು ಇಲ್ಲಿ ತಾವು ನೋಡ್ತಿರೋದು ಮ್ಯೂಸಿಯಂ ಅಂತ. ಇದು ಇನ್ನೂ ಓಪನ್ ಇಲ್ಲ, ಇನ್ನೊಂದು ಹಾಫ್ ಆ್ಯನ್ ಅವರ್ ಓಪನ್ ಆಗುತ್ತೆ. ಇಲ್ಲಿ ಚೆನ್ನಮ್ಮನ ಸ್ಮಾರಕ ಎಲ್ಲ ಅದಾವು ಅಂತ ಅಂತಾರೆ. ಇಲ್ಲೇ ಅದ. ಆಗಿನ ಕಾಲದಾಗ ಬ್ರಿಟಿಷರು ಇಲ್ಲಿ ಇದು ಇಲ್ಲಿ ಮ್ಯಾಗ ಐತಿ ಗ್ರೌಂಡು, ಅಲ್ಲಿ ಆಮೇಲೆ ತೋರಿಸ್ತೀನಿ. ಅದ ಕಾಲದೊಳಗೆ ಅಲ್ಲಿ ಇಲ್ಲೇ ಏನೋ ಯುದ್ಧ ಮಾಡಿದ್ರಂತಂದ. ಅಂದ್ರೆ ಏನು ಫೈಟಿಂಗ್ ಎಲ್ಲ ನಡೀತಾವಲ್ಲ ವಾರ, ಅಲ್ಲಿ ಇಲ್ಲೇ ಅಂತ ಅವರೆಲ್ಲ ಬ್ರಿಟಿಷರು ಗುಂಡು ಹಾಕಿ ಇವನ್ನೆಲ್ಲ ಧ್ವಂಸಗೊಳಿಸಿದ್ರಂತೆ. ಆ ಕೋಟೆ. ಓಹೋ ಹೋ, ಜೈ ಚೆನ್ನಮ್ಮಾಜಿ. ಚೆನ್ನಮ್ಮ ಆತು, ಸಂಗೊಳ್ಳಿ ರಾಯಣ್ಣ ಆತು, ಯಾರ್ಯಾರ ಆಗಲಿ ಅವರು ನಮ್ಮ ನೆಲ ಜಲ ಅಂತಂದು ಹೋರಾಡಿದ್ರು. ಆದ್ರೆ ನಾವು ಅವ್ರ ಜಾತಿ ಮ್ಯಾಗ ತೊಗೊಂಡು ಒಂಥರ ಕೀಳಾಗಿ ನೋಡಕತ್ಬಿಟ್ಟೀವಿ. ಚೆನ್ನಮ್ಮ ಇರುವಂತಹ ಕೋಟೆ ಕಿತ್ತೂರಿನ ಕೋಟೆ. ಈ ಇದೇ ಪ್ಲೇಸ್ ನೋಡ್ರಿ, ಯುದ್ಧ ಮಾಡಿದ್ದ. ಅಲ್ಲಿ ಆಮೇಲೆ ಹೋಗೋಣಂತ. ಇಲ್ಲಿ ಏನೋ ಫಸ್ಟಿಗೆ ಅಂದ್ರೆ ನಾವು ಕೇಳಿದ್ವಿ ಸಂಪತ್ತಿನ ಸಾಮ್ರಾಜ್ಯ ಅಂತಂದ್ರೆ ಯಾವುದು ಅಂತಂದ್ರೆ ವಿಜಯನಗರ. ಅದೇ ಟೈಪ್ನು ಇಲ್ಲಿನೂ ಇತ್ತಂತ. ಅಂದ್ರೆ ಇಲ್ಲಿ ಕೇಳಿದ್ದು ಇಲ್ಲಿ ಏನೋ ಇನ್ನು ಇವರು ಈ ಬಂಗಾರ ಬೆಳ್ಳಿ ಇಂಥವು ಏನು ಇರ್ತಿದ್ವಲ್ಲ, ಇನ್ನೊಂದಿಷ್ಟು ದಿನ ಅಂದ್ರೆ ಈ ಬ್ರಿಟಿಷರು ಏನ್ರ ಇನ್ನೊಂದು ಎಂಟು ಹತ್ತು ದಿನಕ್ಕೆ ಯುದ್ಧ ಮಾಡಕ್ಕೆ ಬರ್ತಾರೆ ಅನ್ನೋದು ಈ ಮುನ್ಸೂಚನೆ ಏನ್ರ ಇವ್ರಿಗೆ ಗೊತ್ತಾತಂತಂದ್ರೆ ಒಟ್ಟು ಕುದುರೆ ಮ್ಯಾಗ ಏರಿ ಸುತ್ತೂಲಿ ಜನಕ್ಕೆ ಇವ್ರೇನ ಕಳಿಸಿ ಬಿಡ್ತಿದ್ರಂತ. ಅಂದ್ರೆ ಅಂದ್ರೆ ತಿಂದ್ರೆ ಈ ಬಡವ್ರು ತಿನ್ನಲಿ, ಈ ಬ್ರಿಟಿಷರಿಗೆ ಬೇಡ ಅಂತಂದು ಎಲ್ಲೆಲ್ಲೆಲ್ಲೆಲ್ಲೋ ಹೇರಿ ಕಳಿಸ್ತಿದ್ರಂತ. ಮತ್ತು ಎಲ್ಲೆಲ್ಲೋ ಯಾವ್ದೋ ಪ್ಲೇಸ್ ಒಳಗೆ ಈ ಗುಡ್ ಗಾರ್ಡನ್ ಅಂತಲ್ಲಿ ಎಲ್ಲೆಲ್ಲ ತೆಗೆದಿಟ್ಟು ಬಂದಾರಂತ ಅವನ್ನ. ಅವನ್ನ ಆದ್ರೆ ಇಷ್ಟು ದಿನ ಆದರೂ ಯಾರಿಗೂ ಪತ್ತೆ ಮಾಡೋಕ್ಕಾಗಿಲ್ಲ. ಹೊಳ್ಳಿ ಅದನ್ನು ಜಾಸ್ತಿ ಭಾಳ ಸುದ್ದಿ ಮಾಡಿಲ್ಲ ಅಂತ ಅನ್ನಕತ್ತಾರೆ. ಮತ್ತು ಇಲ್ಲಿರೋದಂದ್ರೆ ಈಗ ಅದೊಂದು ಬಿಟ್ರೆ ಇಲ್ಲ ಅವ್ರ ಅರಮನೆ ಅಂದ್ರೆ ಒಳಗೆ ಇರ್ತಿದ್ರಲ್ಲ ಇಲ್ಲಿ ಐತಿ. ಆದ್ರೆ ಅದೆಲ್ಲ ಈಗ ಬಿದ್ದೈತಿ. ಇದು ಈಗೀಗ ಮಾಡಿದ ಗಾರ್ಡನ್ ಇದು. ಆದ್ರೆ ಹಿಂದಿಲ್ದು ಅಲ್ಲಿ ಐತಿ ನೋಡ್ರಿ. ಒಳ್ಳೆ ರೆಡಿ ಮಾಡಕತ್ತಾರ ಇವರು. ಇದು ಅಲ್ಲಿಂದ ಹಿಂಗೆ ಎಂಟ್ರೆನ್ಸ್ ಇರ್ಬೇಕು ಮೋಸ್ಟ್ಲಿ. ಓಹೋ, ಇದೇ ಇರ್ಬೇಕು ಅಂದ್ರೆ ಸಭಾಂಗಣ ಹಿಂಗೆ ಈ ಟೈಪ್. ಇದು ಒಳಗಡೆ ದರ್ಬಾರ್ ಹಾಲ್. ಇದು ಮೋಸ್ಟ್ಲಿ ಸಭಾಂಗಣ ಅವಾಗ ಇರ್ಬೇಕು. ಈಗೆಲ್ಲ ಪಾಟಿಗೆಲ್ಲ ಹಾಕ್ಯಾರ, ಅವಾಗೆಲ್ಲ ಬರ್ಬೇಕು ಇವೆಲ್ಲ. ಅದು ಎಂಟ್ರೆನ್ಸ್ ಮೋಸ್ಟ್ಲಿ. ಹಾಂ, ಹಾಲ್ ಇದನ್ನೆಲ್ಲ ಇವ್ರ ರೆಡಿ ಮಾಡ್ಯಾರ. ಅವಾಗ ಅವಾಗಿನ ಅಲ್ಲಿ ಸದ್ಯಕ್ಕೆ ನಾವು ಈಗಾರ ಬಂದು ನೋಡೋಂಗಾಗೈತಲ್ಲ, ಅದ ಗ್ರೇಟ್ ಅಂತ ಅನ್ನೋದು. ಯಾಕಂತಂದ್ರೆ ಇನ್ನಿಷ್ಟು ದಿನಕ್ಕೆ ಬಂದು ನೋಡಿದ್ರೆ ಇವು ಇರ್ತಾವೋ ಇಲ್ಲೋ. ಇದು ಇಲ್ಲಿ ಹೆಂಗೆ ಹೋಗ್ತಿದ್ರು? ಕೆಳಗಡೆ ನಿರೀಕ್ಷಣಾ ಕೊಠಡಿ ವೇಟಿಂಗ್. ಇಲ್ಲಿ ಹೆಂಗೆ ಇರ್ತಿದ್ರು ಏನು ಅನ್ನೋದು ಗೊತ್ತಾಗುತ್ತೆ ನಮಗೆ. ಓಹೋ, ಇಲ್ಲಿ ಮೆಟ್ಲ ಐತಿ ಇಲ್ಲಿ ಈ ಕಡೆ, ಆದ್ರೆ ಯಾವುದು ಇಲ್ಲ. ಅಡುಗೆ ಮನೆ, ಚೆನ್ನಮ್ಮಾಜಿ ಅಡುಗೆ ಮನೆ ಒಲೆ ಇಲ್ಲಿ ಅದಾವ ಒಲೆ ನೋಡ್ರಿ. ಮ್ಯಾಗೆಲ್ಲ ಊಟದ ಮನೆ ಇದು. ಇದು ಲಾಸ್ಟ್. ಹ್ಞೂ, ಇದು ಇಲ್ಲಿ ಎಂಡ್. ಇದ ಒಟ್ಟು ಟೋಟಲಿ ಅವ್ರ ಅರಮನೆಗಿತ್ತು ಇಲ್ಲಿ.
ಒಂದೈತಿ ಗುಪ್ತ ಬಾವಿ. ಯಪ್ಪ, ಬಾವಿ ಒಳಗೆ ಎಷ್ಟು ಉದ್ದ ಐತಿ ಇದು ನೋಡೋಣ ತಡ್ರಿ. ಓಹೋ, ಭಾಳ ಅಂದ್ರೆ ಭಾಳ ಉದ್ದ ಐತಿ ಇದು. ನಾವು ಸುಮ್ಮನಿಂದ ಮತ್ತೆ ರೇಟ್ ಇರೋದು ಚಲೋ. ಆದ್ರೆ ಅವ್ರು ಅಲ್ಲಿಂದ ಹೆಂಗೆ ಹತ್ತಿ ಬರ್ತಿದ್ರು ಅದೊಂದು ಡೌಟು. ಅವರೆಲ್ಲ ಹೆಂಗೆ ಇರ್ತಿದ್ರು ಅಲ್ಲಿ ಒಳಗೆ ಮೆಟ್ಲನೇ ಇಲ್ಲ, ಏನಿಲ್ಲ. ಇದು ಇಲ್ಲಿ ಸ್ನಾನದ ಮನೆ. ಇದ್ರೊಳಗೆ ಹೆಂಗೆ ಮಾಡ್ತಿದ್ರು ಸ್ನಾನ? ಅಲ್ಲೇ ಇನ್ನೂ ವರ್ಕ್ ಮಾಡಕತ್ತಾರ. ಇದು ಯಾವುದೋ ಹೊಂಡ ಇರ್ಬೇಕಿದು, ಅಂದ್ರೆ ಒಳಗೆಲ್ಲ ನೀರು ತುಂಬಿಸ್ಕೊಂತಿದ್ರಲ್ಲ. ಎರಡು ನೂರು ಮುನ್ನೂರು ವರ್ಷಗಳ ಇತಿಹಾಸ. ಇಲ್ಲಿಂದ ಎಂಟ್ರೆನ್ಸ್ ಐತಿ. ಇದು ಏನೈತಿ? ಧ್ರುವ ನಕ್ಷತ್ರ ವೀಕ್ಷಣಾಲಯ. ಇಲ್ಲಿಂದ ನೋಡ್ತಿದ್ರಪ್ಪ ಇಲ್ಲಿ. ಇದು ಸ್ನಾನದ ಮನೆ ಅಂತ. ಏ ಇಬ್ಬರೇ ಎಲ್ಲರೂ ಸ್ನಾನ ಮಾಡ್ತಿದ್ರು ನೀನು? ಮತ್ತೆ ಇಲ್ಲಿಂದ ಇಲ್ಲಿ ಕ್ಲೋಸ್ ಆಗ್ತಿದೆ.
ಎಷ್ಟು ಚೆನ್ನಾಗಿ ಮಾಡಿದಾರೆ ಇದೆಲ್ಲ. ಅವಾಗಿನ ಕಾಲದಲ್ಲಿ
ಇಲ್ಲಿ ಐತಿ ನೋಡ್ರಿ ಜಲಕ್ರೀಡೆ ಕೊಳೆ. ಇಲ್ಲೊಂದು ಏನೈತಿ? ಓ, ಅಂದ್ರೆ ಮೋಸ್ಟ್ಲಿ ಅಲ್ಲಿಂದ ಏನು ಇಲ್ಲಿಂದ ಬರ್ತಿದ್ರು ನೀವು? ಬಾವಿ ಮತ್ತು ನೀರು ಶೇಖರಣಾ ತೊಟ್ಟಿ. ಹಾಂ, ಇಲ್ಲಿ ಎಷ್ಟು ಯಾರನ್ನ ಕೇಳ್ಬೇಕು, ಹಣ ಕೊಡೋ ಗೊತ್ತಿಲ್ಲ. ಹಾಂ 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 ಇಲ್ಲೇ ಕುಂದಿರ್ತಿದ್ರ? ಹೌದು, ಮೋಸ್ಟ್ಲಿ ಇದೇ ಇರ್ಬೇಕು. ಇಲ್ಲಿ ಸ್ಟೆಪ್ಪು. ಯಾ, ಇದೇ ಇರ್ಬೋದು ಮೋಸ್ಟ್ಲಿ. ಇದನ್ನ ಆದಷ್ಟು ಸ್ವಲ್ಪ ಲಗುನ ರೆಡಿ ಮಾಡಿದ್ರೆ ನೋಡೋರಿಗೆ ಒಂದು ಪ್ಲೇಸ್ ಸಿಕ್ಕಂಗೆ ಆಗುತ್ತೆ. ರೆಡಿ ಮಾಡಿ ಈ ಎಂಟ್ರೆನ್ಸ್ ಫೀಸ್ ಇಟ್ರೆ ಅದೇನು ಲಾಸ್ ಆಗಲ್ಲ. ಇಂಥ ಎಲ್ಲ ನಮ್ಮ ಹಳೆ ಸಂಸ್ಕೃತಿ ಎಲ್ಲ ಉಳಿಬೇಕು. ಇಲ್ಲಿ ಈ ಕಡೆ ಇದ್ದಿದ್ದು ಕಾವಲುಗಾರನ ನೆಲೆಗಳಂತ. ಅಲ್ಲೆಲ್ಲ ಪೂರ ಬ್ಲಾಕ್ ಮಾಡಿಬಿಟ್ರ ಅದನ್ನ.
ಪೂರ್ವ ಮಹಾದ್ವಾರ ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ಆಗಲೇ ನೋಡಿದಿಲ್ಲ. ಆ್ಯಕ್ಚುಲಿ ಇಲ್ಲಿಂದ ಹೋಗ್ಬೇಕು ನಾವು, ಆದ್ರೆ ಅಲ್ಲಿಂದ ಬಂದಿವಿ. ಇರಲಿ ಅಂಥದ್ದು ಅಂದ್ರೆ ಎಲ್ಲ ಇನ್ನೂ ಮ್ಯಾನುಫ್ಯಾಕ್ಚರ್ ಮಾಡಕತ್ತಾರ, ಅದಕ್ಕೆ ಕ್ಲಿಯರ್ ಆಗಿದೆ ಏನೂ ಕಂಡಿಲ್ಲ. ಇರೋದು ಆ್ಯಕ್ಚುಲಿ ಇದೊಂದು ಇದೆ ಅಷ್ಟ ಕೋಟೆ ಬಿಟ್ರೆ ಅದೊಂದು ಇದು ಏನು ಆಗಲೇ ಹತ್ತಿದ್ವಲ್ಲ ಮೇಲೆ ಅದೊಂದು ಇಲ್ಲಿರೋದು. ಇದು ಇದು ಮೇನ್ ಬಾಗಿಲ ಇಲ್ಲಿದೆ ನೋಡ್ರಿ. ಮೋಸ್ಟ್ಲಿ ಬ್ರಿಟಿಷರೆಲ್ಲ ಹಿಂಗೆ ಬರ್ತಾರೆ ಅಂತ ಕಾಣಿಸುತ್ತೆ. ಅಲ್ಲಿ ಕೆಲಸ ನಡೆಯಕತ್ತವು. ಇದೆಲ್ಲ ಆಲ್ಮೋಸ್ಟ್ ನೋಡಿದ್ವಿ. ಅಲ್ಲಿ ಅಂದ್ರೆ ಯುದ್ಧ ಏನು ಮಾಡ್ತಿದ್ದಾರೆ ಇದೇ ಪ್ಲೇಸ್ ಒಳಗನೆ ಏನು ನೋಡ್ಕೊಂಬರೋಣಂತ. ಯಾವ ಮನುಷ್ಯನ ಇಟ್ಕೊಂಡು ಇಲ್ಲಿ ಬಂದಿವೋ ಗೊತ್ತಿಲ್ಲ, ಆದ್ರೆ ಬಂದಿದ್ದಕ್ಕೂ ಒಂದು ಸಾರ್ಥಕ ಆತು. ಯಾಕಂದ್ರೆ ನಾವು ನೋಡ್ತಿದ್ವೋ ಇಲ್ಲೋ ಇದು ಗೊತ್ತೇ ಇಲ್ಲ. ಅಂದ್ರೆ ಈ ಮೂವಿಲಿ ಸಂಗೊಳ್ಳಿ ರಾಯಣ್ಣ ಮೂವಿಲಿ ನೋಡ್ದಂಗೆ ಹೇಳ್ಬೇಕಾದ್ರೆ ಹಿಂಗೆ ಅವರಲ್ಲಿ ಗೇಟ್ ಹಾಕಿರ್ತಾರೆ. ಗೇಟ್ ಹಾಕಿದ್ಮ್ಯಾಗ ಅವ್ರು ಇಲ್ಲಿ ಬ್ರಿಟಿಷರು ಬಂದು ಅನೌನ್ಸ್ ಮಾಡ್ತಾರೆ, ಬಾಗಿಲು ಓಪನ್ ಮಾಡ್ರಿ, ಇಲ್ಲ ಅಂದ್ರೆ ನಾವು ಈ ಅದ್ನ ನಾಶ ಮಾಡ್ಬೇಕಾಕತಿ, ಏ ನಿಮ್ಮ ಟೈಮ್ ಐತೆ ಅಂತಾರಲ್ಲ, ಅದಕ್ಕೆ ಇಲ್ಲಿ ಇರ್ಬೋದೇನೋ ಅಂತಂದು ಈ ಪ್ಲೇಸ್ ನೋಡಕ್ಕೆ ಬಂದ್ವಿ. ಆದ್ರೆ ಇದು ಅಷ್ಟೊಂದೇನು ಇದು ಅನಿಸ್ತಿಲ್ಲ. ಈಗ ಅಲ್ಲೆಲ್ಲ ಕೋಟೆ ಅಂತೂ ನೋಡಿದ್ವಿ ಕ್ಲಿಯರಾಗಿ, ಎಲ್ಲ ಅಲ್ಲಿ ಮುಗೀತು. ಇಲ್ಲಿ ಮತ್ತಿರೋದು ಅಂತಂದ್ರೆ ಚೆನ್ನಮ್ಮ ಅವರ ಮ್ಯೂಸಿಯಮ್ ಅದೊಂದಷ್ಟೇ ಇನ್ನು ಇಲ್ಲಿ ಬಾಕಿ ಐತಿ. ಇದೊಂದಾದ್ರೆ ಪೂರ್ತಿ ಕ್ಲಿಯರಾಗಿ ಇಲ್ಲಿ ಎಲ್ಲ ಕ್ಲೋಸ್ ಆಗುತ್ತೆ. ಮ್ಯೂಸಿಯಮ್ಗೆ ಹೋಗಿ ಕಾಟ ನೋಡ್ಕೊಂಡು ಬರೋಣ ಕ್ಲಿಯರಾಗಿ. ಪಾಣಿಪೀಠ ಚೆನ್ನಮ್ಮ ಸರ್ಕಲ್ ಇಲ್ಲಿಂದ ಅಲ್ಲಿ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ ಅವರು, ಅದಕ್ಕೆ ಡೈರೆಕ್ಟ್ ಈಗ ಇಲ್ಲಿಂದನ ಮತ್ತೆ ಈ ವಿಡಿಯೋ ಮಾಡಕತ್ತಿದ್ದದು. ಇಲ್ಲಾಂದ್ರೆ ಸುಮಾರು ರಿಸ್ಕ್ ಆಕಿತ್ತು ಅಂತದ್ದು, ಅದಕ್ಕೆ ಸುಮ್ಮನೆ ಆದ್ವಿ. ಸೊ ಮುಂದೆ ಮತ್ತೆ ಎಲ್ಲಿ ಹೋಗೋದು ಅಂತಂದು ಮುಂದೆ ಹೇಳೋಣ್ರಿ. ಈಗ ನಾವು ಬಂದಿರೋ ಪ್ಲೇಸ್ ಯಾವುದಂದ್ರೆ ನಿಜ ಹೇಳ್ಬೇಕಂದ್ರೆ ಎಷ್ಟೋ ದಿನ ಆದ್ಮೇಲೆ ಬರಾಕತ್ತೀವಿ ಇಲ್ಲಿ. ಆದ್ರೆ ಒಂದಿಷ್ಟು ದಿನದ ಹಿಂದೆ ಎಷ್ಟೋ ದುಃಖದ ವಿಷಯ ಆಗಿತ್ತಿದು. ನಿನ್ನೆ ಎಷ್ಟೋ ಖುಷಿಯಿಂದನೂ ಅಲ್ಲಿ ಅಡ್ಡಾಡ್ಕೊಂಬಂದ್ವಿ, ಆದ್ರೆ ಇವತ್ತು ಒಂದು ದುಃಖ. ಯಾಕಂದ್ರೆ ಎಷ್ಟೋ ಜನರ ಆಶಾ ಕಿರಣ ಅವ್ರನ್ನ ಬಂಡಾಯಕೋರ ಅಂತ ಕರೆದು ಏನೇನ ಅಂತಂದ್ರು. ನಮ್ಮ ಜನತೆಗೆ, ನಮ್ಮ ನಾಡಿಗೆ ಸ್ವಾತಂತ್ರ್ಯ ತಂದು ಕೊಡ್ಸಾಕ ಹೋರಾಡಿದ ಗಣ್ಯಾತಿ ಗಣ್ಯ ವೀರ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದಂಥ ಸ್ಥಳ ನಂದಗಡ. ಸ್ವಾಗತ ಸುಸ್ವಾಗತ. ಈ ನಂದಗಡ ಪುಣ್ಯಭೂಮಿ ಅನ್ನೋದ್ರೊಳಗೆ ಸಂಗೊಳ್ಳಿ ರಾಯಣ್ಣಂದು ಹಾಂ ಇದೆಲ್ಲ ಇಲ್ಲಿ ಡೀಟೇಲ್ಸ್ ಇಷ್ಟು. ಅವತ್ತ ಆ್ಯಂಡರ್ಸನ್ ಅನ್ನೋ ಬ್ರಿಟಿಷ್ ಕಮಿಷ್ನರ್ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿ ಅಂದಾಗ ಅವಾಗ ಹೇಳ್ತಾರೆ ಇವರು, ನನ್ನನ್ನು ಉಳಿಸ್ಕೊಳಕ್ಕೆ ನಂಗೆ ನೆರವು ಮಾಡಿಕೊಟ್ಟಂಥ ಪುಣ್ಯಭೂಮಿ ನಮ್ಮ ನಂದಗಡ, ಅದ ನಂದಗಡ ತಾಕ ನಮ್ಮನ್ನ ಗಲ್ಲಿಗೇರಿಸ್ರಿ ಅಂತಾರೆ. ಅವತ್ತು ಇದೇ ರಾಯಣ್ಣ ಅಂದಿದ್ದಕ್ಕೆ ಇಲ್ಲಿ ಬಂದು ನೇಣಿಗೇರಿಸ್ತಾರೆ. ಅದು ಇದೇ ಕಂಬದ ಮ್ಯಾಗ ಅವ್ರು ಕಾಲಿಟ್ಟಿದ್ದ ಜಾಗದ ಮ್ಯಾಗ ನಾವು ಇವತ್ತು ಹಣಿ ಮಡ್ಯಾಕತ್ತೀವಿ. ಅವತ್ತು ಇವ್ರು ಹಚ್ಚಿದ ಕಿಚ್ಚು, ಇವ್ರು ಹೇಳಿದ ಮಾತು ನಿಜ ಆಗಿ ಇಂದಿನ ದಿನ ಸ್ವತಂತ್ರವಾಗಿ ಉಳಿದು. ಐತಿಲ್ಲ ಈ ಕಾಯಿ ಅಂದ್ರೆ ಹುಟ್ಟಿದ್ರೆ ನಿನ್ನಂಥ ಮಗ ಹುಟ್ಟಲಿ ಅಂತಂದು ಕಟ್ತಾರಲ್ಲ ಹರ. ಆದ್ರೆ ಅವ್ರಿಗೆ ಇನ್ನೂ ತಿಳಿದಿಲ್ಲ ಅಂತ ಕಾಣಿಸುತ್ತೆ. ರಾಯಣ್ಣ ನನ್ನಂಗೆ ರಾಯಣ್ಣ ಒಬ್ಬನ ಸಿಂಗಲ್ ಶೇರ್, ಅವನಂಗೆ ಯಾರು ಹುಟ್ಟಕ್ಕೆ ಚಾನ್ಸೇ ಇಲ್ಲ. ಇದು ಇಲ್ಲೇನು ಏನು ಹಾಕಿರ್ತಾರ, ಇಲ್ಲೇ ಅವನ್ನ ಸಮಾಧಿ ಬಸು ಯಾವ್ದು ಬಸವಣ್ಣರು ಸಮಾಧಿ ಮಾಡ್ತಾರೆ ಇದೇ ಪ್ಲೇಸ್ ಒಳಗೆ.
ಇದು ನಮ್ಮ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ನಂದಗಡದ ಇವತ್ತಿನ ವಿಡಿಯೋ. ಆದ್ರೆ ಇಲ್ಲಿ ಇಷ್ಟು ಜಾಗದೊಳಗೆ ಅಂದ್ರೆ ಇಲ್ಲಿಂದ ನೋಡೋಕೆ ಸ್ವಲ್ಪ ಕಡಿಮೆ ಕಾಣುತ್ತೆ ನಮಗೆ. ಆದ್ರೆ ಈಗ ಯಾವುದೋ ಒಂದು ಸಿನಿಮಾದಲ್ಲಿ ಅಲ್ಲಿ ಎಲ್ಲಿ ನೋಡಿದಾಗ ಇದು ಅಷ್ಟು ಒಂದು ಜಾತ್ರೆ ಒಳಗೆ ಕೂಡಿರ್ತೈತಲ್ಲ ಹಂಗಾಗಿರ್ತೈತಿ. ಅಂದ್ರೆ ಏನು ಅವ್ನು ಈಗ ಕಟ್ಟಿರೋನೋ ಏನೋ ಗೊತ್ತಿಲ್ಲ, ಅಂದ್ರೆ ಅಷ್ಟು ಕ್ಲಿಯರಾಗಿ ನಮಗೂ ತಿಳಿದಿಲ್ಲ. ಆದರೂ ನಾವು ಲಕ್ ಮಾಡಿದ್ವಿ ಅಂತ ಅನ್ ಅನ್ಬೋದು. ಯಾಕಂತಂದ್ರೆ ಇವನ್ನೆಲ್ಲ ಇಂಥವ್ರನ್ನ ನಮ್ಮ ನೆಲದಾಗ ಪಡ್ಕೊಂಡಿವಿ ಅಂತ ಅನ್ನಕ. ಮತ್ತು ಅದ್ರಾಗೂ ನಮ್ಮ ಕರ್ನಾಟಕದಾಗ ನಮ್ಮ ಬೆಳಗಾವಿ ಡಿಸ್ಟಿಕ್ ಒಳಗೆ ಈ ನಮ್ಮ ಸಂಗೊಳ್ಳಿ ರಾಯಣ್ಣನ ಅಂಥವು ಸಂಗೊಳ್ಳಿ ಊರಾಗ ಇಂಥ ಮಹಾನ್ ವೀರರು ಹುಟ್ಟಿ ಬರ್ತಾರಂದ್ರೆ ನಿಜವಾಗ್ಲೂ ನಾವೇ ಗ್ರೇಟ್. ಇಲ್ಲಿ ಇವು ಮೋಸ್ಟ್ಲಿ ಇವು ಏನಂತ ನಮ್ಗೆ ಗೊತ್ತಾಗ್ತ, ಆದ್ರೆ ಎರಡು ನಾಲ್ಕು ಆರು ಏಳು ಆದ್ರೆ ಹನ್ನೊಂದು ಜನನ ಗಲ್ಲಿಗೇರ್ಸಿರ್ತಾರೆ ಅವರು. ಎಷ್ಟು ಏಳು ಅದಾವು ಅಂದ್ರೆ ಸಮಾಧಿ ಇರ್ಬೋದು ಏನೋ, ಹಾಂ ಮೋಸ್ಟ್ಲಿ ಅವ ಇರ್ಬೇಕು. ಆ ಟೈಮ್ನಾಗ ಬ ಬಸವಣ್ಣವನ್ನ ಇದಕ್ಕೆ ಕಳ್ಸಿರ್ತಾರೆ, ಯಾರೋ ಒಬ್ರು ಆಸ್ಥಾನಕ್ಕೆ ಭೇಟಿಯಾಗಿ ಬಾ ಅಂತಂದು. ಆ ಟೈಮ್ನಾಗ ಇವರು ಏನು ಅವಷ್ಟು ಈ ಜನ ಸಿಕ್ಬಿಡ್ತಾರೆ. ಅವಾಗ ಇಲ್ಲೇನಿದೆ ಅರ್ಥ ಆಗೋಲ್ತು, ಬಟ್ ಏನೋ ಐತಿ. ಈ ಜನ ಸಿಕ್ಕಾಗ ಒಬ್ಬನೇ ಉಳಿತಾನ, ಅವನ ಬಂದು ಅವ್ರ ಸಮಾಧಿ ಮೇಲೆ ಇಲ್ಲೆಲ್ಲ ಇದನ್ನ ಹಚ್ತಾರೆ, ಏನು ಆಲದ ಮರ ಹಚ್ಚಿ ಹೋಗ್ತಾನೆ. ಇಲ್ಲಿ ಯಾವುದೋ ಗುಡಿ ಐತಿ, ಇಲ್ಲ ಇಲ್ಲ ಖಾಲಿ ಸ್ಟೋರ್ ರೂಮ್ ಇದು. ಅಂದ್ರೆ ಮೋಸ್ಟ್ಲಿ ಗುಡಿ ಮಾಡ್ಬೇಕಂತನೇ ಮಾಡ್ಯಾರ ಅದನ್ನ, ಆದ್ರೆ ಯಾವುದೇ ಮೂರ್ತಿ ಒಳಗೆ ಇಟ್ಟಿಲ್ಲ ಅದನ್ನ. ಹ್ಞೂ ಇದು ಇವತ್ತಿನ ನಮ್ಮ ಈ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ನಂದಗಡದ ದಿನ. ನಿಜವಾಗ ಭಾಳ ಅಂದ್ರೆ ಭಾಳ ಬೇಸರ ಆಗುತ್ತೆ. ನಿನ್ನೆ ಅಲ್ಲೇ ಇದ್ರೊಳಗೆ ಯಾವ್ದು ಸಂಗೊಳ್ಳಿ ಒಳಗೆ ಇದ್ದಾಗ ಇವರ ಶೌರ್ಯ ಆತು ಪರಾಕ್ರಮ ಆತು ಎಲ್ಲ ನೋಡಿ ಯಾವಾಗ ಇವಾಗ ಅನಿಸುತ್ತೆ. ಇವತ್ತು ಈ ಟೈಪ್ ಆಗಲಿ. ಓಕೆ, ಮತ್ತು ನೆಕ್ಸ್ಟು ವಿಡಿಯೋದೊಳಗೆ ಮತ್ತೆ ಸಿಗೋಣಂತ. ಅಮೃತ ಭಾರತಿಗೆ ಕನ್ನಡದ ಆರತಿ.